ಇವತ್ತು ಈ ರಾಜ್ಯದಲ್ಲಿ ಸುಮಾರು 30-35 ವರ್ಷಗಳ ಕಾಲ ಒಳ ಮೀಸಲಾತಿಯ ಹೋರಾಟಗಳು ಹತ್ತು ಹಲವಾರು ಆಯಾಮಗಳಲ್ಲಿ ನಡೆದಿರುವಂಥ ತಮ್ಮೆಲ್ಲರಿಗೂ ಗೊತ್ತಿದೆ. ಈ ರಾಜ್ಯದಲ್ಲಿ ಒಳ ಮೀಸಲಾತಿಗೋಸ್ಕರ ನಡೆದಂಥ ಹೋರಾಟಗಳು ಇನ್ಯಾವ ಹೋರಾಟಗಳು ಈ ರಾಜ್ಯದಲ್ಲಿ ನಡೆದಿಲ್ಲ ಎಂಬ ಸತ್ಯವನ್ನು ಕೂಡ ನಾನು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಈ ರಾಜ್ಯದಲ್ಲಿ ಯಾವ ಜಾತಿಗಳಿಗೆ ಮೀಸಲಾತಿ ಇಲ್ಲ ಹೇಳಿ ಮತ್ತು ಯಾವ ಜಾತಿಗಳಿಗೆ ಒಳ ಮೀಸಲಾತಿ ಇಲ್ಲ ಹೇಳಿ? ಲಿಂಗಾಯತರಲ್ಲಿದೆ, OBCಗಳಲ್ಲಿದೆ, ಇತರೆ ಜಾತಿಗಳಲ್ಲಿದೆ. ಮತ್ತು ಎಲ್ಲರಿಗೂ ಒಳ ಮೀಸಲಾತಿ ಇದ್ದ ಮೇಲೆ ದಲಿತರಿಗೆ ಒಳ ಮೀಸಲಾತಿ ಕೊಡಲಿಕ್ಕೆ ಏನು ಹಿಂಜರಿಕೆ ಯಾಕೆ? ಇದನ್ನ ಪ್ರಶ್ನಿಸುವಂಥ ಹೋರಾಟವೇ ಇದು ಒಳ ಮೀಸಲಾತಿಯ ಹೋರಾಟ. ಒಳ ಮೀಸಲಾತಿ 6, 5, 3, 1 ಕೇಳೋದಕ್ಕೋಸ್ಕರ ನಾವು 35 ವರ್ಷ ಹೋರಾಟ ಮಾಡ್ತೇವೆ. ಅದೇ ಜನಾಂಗ, ನಾನು ಅದು ಹೇಳಬೇಕು, ಇವತ್ತು ಬ್ರಾಹ್ಮಣ ಸಮಾಜವರು ಅಪ್ಲಿಕೇಶನ್ನೇ ಕೊಡಲಿಲ್ಲ ನಮಗೆ ರಿಸರ್ವೇಷನ್ ಕೊಡಿ ಅಂತ. ಅವರು ಹೋರಾಟನೇ ಮಾಡಲಿಲ್ಲ ಈ ರಾಜ್ಯದಲ್ಲಿ ನಮಗೆ ಮೀಸಲಾತಿ ಕೊಡಿ ಅಂತ. ಆದರೆ ಆ ಬ್ರಾಹ್ಮಣ ಸಮಾಜಕ್ಕೆ 10% ಮೀಸಲಾತಿಯನ್ನ ರಾಜ್ಯದಲ್ಲಿ ಕೊಡ್ತಾರಂತಂದ್ರೆ ಮತ್ತು ದಲಿತರಿಗೆ ಮಾದಿಗರಿಗೆ ಮಾಡುವಂಥ ಮೋಸ ತಾನೇ ಇದು. ನಾವು ಕೇಳಿದಾಗ ಮಾತ್ರ ಇದು ಕಾನೂನು, ಸಂವಿಧಾನ, ರಾಜಕೀಯ ಮೇಲಾಟ. ಇತರ ಜಾತಿಯವರು ಕೇಳಿದಾಗ ಅದಕ್ಕೆ ಯಾವುದೇ ಕಾರಣಗಳಿಲ್ಲ, ಯಾವುದೇ ಕಟ್ಟಡಗಳಿಲ್ಲ, ಯಾವುದೇ ಸಂವಿಧಾನಗಳಿಲ್ಲ. ಇದು ಸತ್ಯನ ಇವತ್ತು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ. ಅದಕ್ಕೋಸ್ಕರ ಇದು ಕೂಡ ಒಳ ಮೀಸಲಾತಿಯ ಮುಂದುವರೆದಂಥ ಹೋರಾಟ ಇದು. ಇವತ್ತೇನು ನನ್ನ ಅಣ್ಣ ತಮ್ಮಂದಿರು ಇವತ್ತು ಮೀಸಲಾತಿಗೋಸ್ಕರ 30 ವರ್ಷಗಳ ಕಾಲ ಹೋರಾಟ ಮಾಡಿದರು, ತಮ್ಮ ಬೆವರನ್ನು ಸುರಿಸಿದರು, ಮನೆ ಮಠಗಳನ್ನು ತೊರೆದರು. 10ರಿಂದ 12, 7, 8 ಜನರು ಇದಕ್ಕೋಸ್ಕರ ಪ್ರಾಣಗಳನ್ನ ಕೊಟ್ಟರು. ಆ ಮುಂದುವರೆದಂಥ ಮೀಸಲಾತಿಯ ಹೋರಾಟದ ನೊಗವನ್ನ, ಆ ಹೋರಾಟದ ಚುಕ್ಕಾಣಿಯನ್ನ ಈ ರಾಜ್ಯದಲ್ಲಿ ಕ್ರಾಂತಿಕಾರಿಯಾಗಿ ಪರಿವರ್ತನೆ ಮಾಡಿ ಈ ರಾಜ್ಯದಲ್ಲಿ ಒಂದು ಧೂಳೆಬ್ಬಿಸಿದ ಮಾದಿಗರಿಗೆ ಶಕ್ತಿಯನ್ನು ಕೊಟ್ಟಂತ ಸರ್ಕಾರವನ್ನ ಕಿವಿ ಹಿಂಡಿದಂತ ವ್ಯಕ್ತಿ ಯಾರಾದರೂ ಇದ್ರೆ ಅದು ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿರುವಂತ ಭಾಸ್ಕರ್ ಪ್ರಸಾದ್ ಮತ್ತು ಭೀಮಸೇನಾನಿಗಳಂತೆಂಬ ಸತ್ಯವನ್ನು ನಾನು ಇನ್ನೂ 100 ಸಾರಿ ಅಲ್ಲ 1000 ಸಾರಿ ಕೂಡ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ?
ನಾನಾಗಲೇ ಹಿಂದೆ ಮಾತಾಡಿದಂಗೆ ಭಾಸ್ಕರ್ ಪ್ರಸಾದ್ ಅವರು ಮತ್ತು ಭೀಮಸೇನಾನಿಗಳ ಈ ಹೋರಾಟವನ್ನು ಮೆಚ್ಚುವುದರ ಜೊತೆಗೆ ಹಿಂದೆ ಮಾಡಿದಂಥ 30-35 ವರ್ಷಗಳ ಏನು ಹೋರಾಟ ಇತ್ತು, ನನ್ನ ಅಣ್ಣ ತಮ್ಮಂದಿರು ತಮ್ಮ ಪ್ರಾಣಗಳನ್ನು ಕಳೆದುಕೊಂಡ್ರಲ್ಲ, ಅವ್ರಿಗೆ ಕೂಡ ಇದಕ್ಕಿಂತಲೂ ದುಪ್ಪಟ್ಟವಾದಂಥ ಯಶಸ್ಸು ಏನೋ ಮೆಚ್ಚುಗೆ ಅವ್ರಿಗೆ ಕೂಡ ಸಲ್ಲುತ್ತೆ. ಅವರನ್ನ ತಿರಸ್ಕಾರ ಮನೋಭಾವದಿಂದ ನೋಡುವಂಥ ಅವಶ್ಯಕತೆ ಇಲ್ಲೆಂಬ ಮಾತನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. ಮತ್ತು ಇವತ್ತು ಈ ರಥಯಾತ್ರೆ ಮುಖಾಂತರ, ಪಾದಯಾತ್ರೆ ಮುಖಾಂತರ ಭಾಸ್ಕರ್ ಪ್ರಸಾದ್ ಅವರು ಈ ರಾಜ್ಯಕ್ಕೆ ಮತ್ತು ಮಾದಿಗರಿಗೆ ಕೊಟ್ಟಂತ ಕೊಡುಗೆ ಏನು? ಯಾಕೆ ರಥಯಾತ್ರೆ ಮಾಡಬೇಕಾಗಿತ್ತು? ಯಾಕೆ ಪಾದಯಾತ್ರೆ ಮಾಡಬೇಕಾಗಿತ್ತು? ಇದರ ಬಂದಂಥ ಫಲ ಏನು? ಹತ್ತು ಹಲವಾರು ಪ್ರಶ್ನೆಗಳು ಇವತ್ತು ನಮ್ಮಲ್ಲಿ ಮೂಡ್ತವೆ. ನಾವೆಲ್ಲರೂ ಕಂಡಂತೆ ಈ ರಾಜ್ಯದಲ್ಲಿ ಒಂದು ವೇಳೆ ಪಾದಯಾತ್ರೆ ಮತ್ತು ರಥಯಾತ್ರೆ ಪ್ರಸಾದ್ ಅವರ ನೇತೃತ್ವದಲ್ಲಿ ನಡೆದೇ ಇದ್ದಿದ್ರೆ, ಈ ರಾಜ್ಯವನ್ನು ಸುತ್ತದೇ ಇದ್ದಿದ್ರೆ, ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡದೇ ಇದ್ದಿದ್ರೆ, ಇವತ್ತು ಈ ರಾಜ್ಯದಲ್ಲಿ ನಮ್ಮ ಹಿರಿಯರು ಪ್ರಸಾದ್ ಅವರು ಹೇಳಿದಂತೆ 30-35 ಸಾವಿರ ಹುದ್ದೆಗಳು ಇವತ್ತು ನಮ್ಮ ಕೈ ತಪ್ತಾ ಇದ್ವು. ಆ ಗಂಡಸಿನ ಕೆಲಸವನ್ನು ಇವತ್ತು ಭಾಸ್ಕರ ಪ್ರಸಾದ್ ಅವರ ಭೀಮಸೇನೆಯ ಪಾದಯಾತ್ರೆಗಳು ಇವತ್ತು ಮಾಡಿಕೊಟ್ಟಿದ್ದಾರೆ. ನಾನದೇ ಪ್ರಶ್ನೆ ಮಾಡ್ತಾ ಇದ್ದೆ, ನಾವೆಲ್ಲರೂ 30 ವರ್ಷಗಳ ಕಾಲ ಹೋರಾಟ ಮಾಡಿದ್ದೀವಿ ಎಂದು ಬಡ್ತಿನ ಅಥವಾ ಬ್ಯಾಕ್ಲಾಗ್ ಹುದ್ದೆಗಳನ್ನ ಮಾಡ್ರಿ ತುಂಬ್ರಿ ಅಂತ ಹೋರಾಟ ಎಂದೂ ಆಗಿಲ್ಲ. ಭಾಸ್ಕರ್ ಪ್ರಸಾದ್ ಅವರ ಯೋಚನೆಗೆ ಬಂತು, ವಿವೇಚನೆಗೆ ಬಂತು, ಒಂದು ವೇಳೆ ಒಳ ಮೀಸಲಾತಿ ಆಗೋದರ ಒಳಗೆ ಏನಾದರೂ ಬ್ಯಾಕ್ಲಾಗ್ ಹುದ್ದೆಗಳನ್ನ, ಹೊಸ ಹುದ್ದೆಗಳನ್ನ, ಅಂದ್ರೆ ನ್ಯೂ ರಿಕ್ರೂಟ್ಮೆಂಟ್ ಕಮಿಟಿ ರಿಕ್ರೂಟ್ಮೆಂಟ್ ಮಾಡಿಬಿಟ್ರೆ ಮಾದಿಗರಿಗೆ ಅವ್ರು ಹೇಳಿದಂತೆ ಚಿಪ್ಪೆ ಸಿಗೋದು, ಕೊಬ್ಬರಿ ಯಾರೋ ಪಾಲಾಗ್ತಿತ್ತು. ಅದನ್ನು ತಡೆದದ್ದು ಯಾರಾದರೂ ಇದ್ರೆ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದ ಈ ಕ್ರಾಂತಿಕಾರಿ ಪಾದಯಾತ್ರೆ, ಕ್ರಾಂತಿಕಾರಿ ರಥಯಾತ್ರೆ ಎಂಬ ಸತ್ಯವನ್ನು ಕೂಡ ನೀವೆಲ್ಲರೂ ಮನೆ ಮಾಚಲಿಲ್ಲ ಎಂಬ ಸತ್ಯವನ್ನು ಕೂಡ ನಾನು ನಿಮ್ಮ ಜೊತೆಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ. ಒಂದು ವೇಳೆ ನಾವು ಒಳ ಮೀಸಲಾತಿಯ ಹೋರಾಟದ ಜೊತೆ ಜೊತೆಗೆ ಮಾದಿಗರನ್ನು ಎಷ್ಟು ಎಚ್ಚರಿಸ್ತೀವಿ ಅನ್ನೋದು ಪ್ರಶ್ನೆ ಅಲ್ಲ ಇದು. ಇವತ್ತೇನು ರಾಜಕೀಯ ಪ್ರಾಬಲ್ಯ ಇರುವಂತ ಮೈಸೂರು, ಹಾಸನ, ಚಾಮರಾಜನಗರ, ಶಿವಮೊಗ್ಗ ಅಥವಾ ಬೆಂಗಳೂರು ಸರೌಂಡಿಂಗ್ ಇವತ್ತು ನಮ್ಮ ಸೋದರ ಜಾತಿಯ ಸೋದರರು ಇವತ್ತು ಪ್ರಬಲರಾಗಿದ್ದಾರೆ. ಅವ್ರು ಹೇಳಿದಂತೆ ಸರ್ಕಾರ ನಡೀತಿರೋದು ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜನತಾದಳ ಆಗಿರ್ಬೋದು. ಅಲ್ಲಿರುವಂತಹ ನಮ್ಮ ಸೋದರ ಜಾತಿಯವರಂದ್ರೆ ಹೊಲೆಯರು ಹೇಳಿದಂತಲೇ ಇವತ್ತು ಈ ಸರ್ಕಾರಗಳು ತಮ್ಮ ಹೆಜ್ಜೆಯನ್ನು ಇಡ್ತವೆ. ಆದರೆ ಭಾಸ್ಕರ್ ಪ್ರಸಾದ್ ಅವರ ಈ ಕ್ರಾಂತಿಕಾರಿ ರಥಯಾತ್ರೆ ಮುಖಾಂತರ ಚಾಮರಾಜನಗರಕ್ಕೆ ಹೋದಾಗ ಮೈಸೂರಿಗೆ ಹೋದಾಗ, ಬೆಂಗಳೂರಿಗೆ ಹೋದಾಗ, ಹಾಸನಕ್ಕೆ ಹೋದಾಗ ಅಲ್ಲಿರುವಂಥ ನಮ್ಮ ಜನಗಳ ಸ್ಥಿತಿಗತಿಯನ್ನು ಕಂಡು ಮರುಗಿದರು ಈ ಭೀಮಸೇನಾನಿಗಳು ಮತ್ತು ಪ್ರಸಾದ್ ಅವರು. ಮೈಸೂರಲ್ಲಿ ಮತ್ತು ಚಾಮರಾಜನಗರದಲ್ಲಿ ನಮ್ಮ ಹಟ್ಟಿಗಳಿಗೆ ಅಥವಾ ಹಳ್ಳಿಗಳಿಗೆ ಹೋದರೆ ಹಿಂದೆ ಮಾತಾಡಿದಂತೆ ನಮ್ಮ ಜನಗಳು ಮಾದಿಗ ನಾನು ಅಂತ ಹೇಳುವಂಥ ತಾಕತ್ತಿರಲಿಲ್ಲ, ಧೈರ್ಯ ಇರಲಿಲ್ಲ, ಯಾರು ಇನ್ನೊಬ್ಬರ ಮುಂದೆ ಹೋಗಿ ನಿಲ್ಲುವಂಥ ಶಕ್ತಿ ಇರಲಿಲ್ಲ. ನಾನು ಮಾದಿಗ, ನಾನು ಮಾದಿಗ ಜಾತಿಯವನು, ನಾನು ನಿಮ್ಮ ಜೊತೆಗೆ ಸೇರ್ಲಿಕ್ಕೆ ನನಗೆ ತಾಕತ್ತಿದೆ. ಆ ತಾಕತ್ತನ್ನ ಇವತ್ತು ಭಾಸ್ಕರ ಪ್ರಸಾದ್ ಅವರ ಮುಖಾಂತರ ಜೈ ಮಾದಿಗ, ಜೈ ಜೈ ಮಾದಿಗ ಎಂಬ ಆ ಕೂಗನ್ನ ಕೂಗುತ್ತಾ ಚಾಮರಾಜನಗರದಲ್ಲಿ ಸಾವಿರಾರು ಜನ ನನ್ನ ಮಹಿಳೆಯರು, ಸಾವಿರಾರು ನನ್ನ ಅಣ್ಣ ತಮ್ಮಂದಿರು, ಸಾವಿರಾರು ಮಕ್ಕಳು ಇವತ್ತು ಪ್ರಸಾದ್ ಅವ್ರನ್ನ, ಭೀಮಸೇನಾನಿಗಳನ್ನ ಇವತ್ತು ದೇವರಂತೆ ಪೂಜೆ ಮಾಡುವಂಥ ಸಮಯವ ಇವತ್ತು ಬಂದೊದಗಿದೆ ಅನ್ನೋದಕ್ಕೋಸ್ಕರ ನನಗೆ ಬಹಳ ಹೆಮ್ಮೆ ಆಗುತ್ತೆ. ಇವತ್ತು ಸರ್ಕಾರ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗಿದೆ. ಪ್ರತಿಯೊಂದಕ್ಕೂ ನಮಗೆ ಸ್ಪೀಡ್ ಬ್ರೇಕರ್ ಆಗ್ತಾ ಇದ್ದಾರೆ, ಪ್ರತಿಯೊಂದಕ್ಕೂ ನಮಗೆ ತಡೆಗೋಡೆಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ನಾವೆಂದೂ ತಾಕತ್ತಿರ್ಲಾರ್ದವರಲ್ಲ, ಹೋರಾಟದ ಕಿಚ್ಚಿರ್ಲಾರ್ದಂಥವ್ರಲ್ಲ, ಜೀವ ಕೊಟ್ಟಂಥವ್ರು, ಏನೋ ನಮ್ಮ ಬದುಕನ್ನೇ ಬೀದಿಗೆ ಬಿಟ್ಟಂಥವ್ರು. ಮಾದಿಗ ಸಮಾಜಕ್ಕೋಸ್ಕರ, ಮಾದಿಗರ ಏಳಿಗೋಸ್ಕರ, ಮಾದಿಗರ ಅಭಿವೃದ್ಧಿಗೋಸ್ಕರ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾನು ಕಾಂಗ್ರೆಸ್ನಲ್ಲೇ ಇದ್ದೀನಿ, ನಾನು ಹಿಂದೆ ಹೇಳ್ದಂಗೆ ಇವತ್ತು ಹೇಳ್ದಂಗೆ ಹೇಳ್ತಾ ಇದ್ದೇನೆ. ಮಾದಿಗರ ಒಂದು ಕೆಲಸಕ್ಕೋಸ್ಕರ, ಮಾದಿಗರಿಗೆ ಅನ್ಯಾಯವಾದಾಗ ನನಗೆ ಯಾವುದೇ ಸರ್ಕಾರದಲ್ಲಿ ಯಾವುದೇ ನನಗೆ ಲಾಭ ಬೇಕಾಗಿಲ್ಲ. ಮಾದಿಗರ ಪರವಾಗಿ ಬಂತಂದ್ರೆ ನಾನು ಮಾದಿಗ ಪರವಾಗಿ ನಿಲ್ಲುತ್ತೇನೆ ಹೊರತು ಕಾಂಗ್ರೆಸ್ ಪರವಾಗಿ ಅಲ್ಲೆಂಬ ಸತ್ಯವನ್ನು ಕೂಡ ನಾನು ಇವತ್ತು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದನ್ನು ಪದೇ ಪದೇ ಹೇಳ್ತಾ ಇದ್ದೀನಿ. ಅದರ ಬಗ್ಗೆ ನನಗೆ ಭಯ ಇಲ್ಲ, ಅದರ ಬಗ್ಗೆ ನನಗೆ ಸಂಕೋಚ ಇಲ್ಲ. ನಾವೆಲ್ಲರೂ ಕುಂತಿದ್ದೀವಿ ಇಲ್ಲಿದ್ದಾರೆ, ಕಾಂಗ್ರೆಸ್ನಲ್ಲಿದ್ದಾರೆ, JDSನವರು ಇದ್ದಾರೆ, BJP ಇದ್ದಾರೆ, ಅದಕ್ಕೆ ಸಂಬಂಧ ಇಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ, ಒಂದು ವೇಳೆ ಮಾದಿಗ ಸಮಾಜಕ್ಕೆ ಅನ್ಯಾಯವಾಗುವುದಾದರೆ ಈ ಮುಂದಿನ ದಿನಗಳಲ್ಲಿ ಒಳ ಮೀಸಲಾತಿಯಲ್ಲಿ ಕೂಡ ಮತ್ತೊಮ್ಮೆ ನಮಗೆ ಏನಾದರೂ ತಡೆ ಬಂತಂದ್ರೆ ನಾವು ಕೂಡ ಬೀದಿಗಿಳಿದು ಭಾಸ್ಕರ್ನಂಥ ಮಹಾನಾಯಕರ ಜೊತೆ ಸೇರಿ, ಭೀಮಸೇನಾನಿಗಳ ಜೊತೆ ಸೇರಿ ನಾವು ಕೂಡ ಹೋರಾಟಕ್ಕೆ ಸದಾ ಸಿದ್ಧ ಎಂಬ ಮಾತವನ್ನ ನಾನು ನಿಮ್ಮ ಮುಂದೆ ಪ್ರಮಾಣ ಮಾಡಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಒಬ್ಬನಿಗೆ ರಾಜಕೀಯದಿಂದ ಒಳ್ಳೇದಾಗ್ಬೋದು, ಯಾವುದೋ ನಿಗಮ, ಯಾವುದೋ MLC, ಯಾವುದೋ ZP, ಯಾವುದೋ ತಾಲೂಕ್ ಪಂಚಾಯತಿ, ಆದರೆ ಉಳಿದಂಥ ನನ್ನ ಜನಗಳಿಗೆ ಒಳ್ಳೇದಾಗಬೇಕು, ನನ್ನ ಜನಗಳ ಅಭಿವೃದ್ಧಿ ಆಗಬೇಕು, ನಮ್ಮ ಜನಗಳಿಗೋಸ್ಕರ ಹೋರಾಟ ಮಾಡುವಂಥ ನನ್ನ ಅಣ್ಣ ತಮ್ಮಂದರ ಆಸೆ ಈಡೇರಬೇಕಂತಂದ್ರೆ ನಮ್ಮಂಥವರು ಯಾವುದೇ ರಾಜಕೀಯ ಪಕ್ಷದಲ್ಲಿರಲಿ, ಯಾವುದೇ ಅಧಿಕಾರದಲ್ಲಿರಲಿ, ಅವರು ಈ ಮಾದಿಗರ ಪರವಾಗಿ ಕೂಗು ಎತ್ತಿದಾಗ ಮಾತ್ರ ನಮ್ಮ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಾಧ್ಯತೆ ಇದೆ. ಕೊನೆಯದಾಗಿ ಇವತ್ತು ನಾನು ಹಿಂದೆ ನಿನ್ನೆ ಮಾತಾಡಿದೆ, ಒಂದು ವೇಳೆ ಈ ಒಳ ಮೀಸಲಾತಿ ಹೋರಾಟದ ನನ್ನ ಗೆಳೆಯರು ಮತ್ತು ಹೋರಾಟಗಾರರು ಇಲ್ಲದೇ ಇದ್ದಿದ್ರೆ ಏನಾಗ್ತಾ ಇತ್ತು?
ನಾನಿವತ್ತು ಮಾದಿಗ ಸಮಾಜದವರಾಗಲಿ, ಇನ್ನಿತರ ಪ್ರಗತಿಪರ ಚಿಂತಕರಾಗಲಿ, ಯಾವುದೇ ರಾಜಕೀಯ ಪಕ್ಷಗಳಲ್ಲಿ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ. 30 ವರ್ಷಗಳ ಹಿಂದೆ ನೀವು ಎಂದಾದರೂ ಅಂಬೇಡ್ಕರ್ ಅವರನ್ನು ನೆನೆಸಿಕೊಂಡು, ಅಂಬೇಡ್ಕರ್ ಅವರ ಆಶೆಯನ್ನಿಟ್ಟುಕೊಂಡು ಒಳ ಮೀಸಲಾತಿಗೋಸ್ಕರ ಎಂದಾದರೂ ಸೆಷನ್ನಲ್ಲಿ ಮಾತಾಡಿದ್ದೀರಾ? ಕ್ಯಾಬಿನೆಟ್ನಲ್ಲಿ ಮಾತಾಡಿದ್ದೀರಾ? ತೋರಿಸಿ ನಮಗೆ, ಚಾಲೆಂಜ್ ಮಾಡ್ತೀನಿ ನಾನು. ಇದಕ್ಕೆಲ್ಲ ಪ್ರಾಣ ಕೊಟ್ಟವರು ಮೀಸಲಾತಿ ಹೋರಾಟರು, ದಂಡೋರಗಾರರು, ಮಾದಿಗ ಹೋರಾಟಗಾರರು. ಇವ್ರನ್ನ ಬಿಟ್ಟರೆ ಈ ರಾಜ್ಯದಲ್ಲಿ ಯಾವ ಪಕ್ಷದ ರಾಜಕಾರಣಿಗಳು, MLAಗಳು, ಮಿನಿಸ್ಟರ್ಗಳು ಯಾರು ಕೂಡ ಈ ಒಳ ಮೀಸಲಾತಿ ಬಗ್ಗೆ ಚಕಾರ ಎತ್ತಿಲ್ಲ, ಮಾತಾಡಿಲ್ಲ, ಹೋರಾಟ ಮಾಡಿಲ್ಲ ಎಂಬ ಸತ್ಯವನ್ನು ಕೂಡ ಈ ರಾಜ್ಯಕ್ಕೆ ನಾವು ತಿಳಿಸ್ಕೊಡ್ಬೇಕಾಗಿದೆ. ಅದಕ್ಕೋಸ್ಕರ ನಾವೆಲ್ಲರೂ ಏನಾದರೂ ಈ ಒಳ ಮೀಸಲಾತಿ ಯಶಸ್ಸು ಸಿಕ್ಕರೆ ಕೇವಲ ಭಾಸ್ಕರ್ ಪ್ರಸಾದ್ಗಲ್ಲ, ಅಥವಾ ಇಲ್ಲಿರುವ ಕುಂತಿರುವಂಥ ನನ್ನೆಲ್ಲ ವಕೀಲರಿಗಲ್ಲ, ಭೀಮಸೇನನಿಗಳಲ್ಲ, ಈ 30-35 ವರ್ಷಗಳ ಕಾಲ ಏನು ನಿರಂತರವಾದಂಥ ಹೋರಾಟ ಮಾಡಿದಂಥ ನನ್ನ ಪ್ರಾಣ ಕಳೆದುಕೊಂಡಂಥ ಕುಟುಂಬಗಳಿಗೆ, ಹೋರಾಟಗಾರರಿಗೆ ಈ ಒಳ ಮೀಸಲಾತಿಯ ಯಶಸ್ಸು ಸಲ್ಲುತ್ತೆ ಎಂಬ ಮಾತನ್ನು ಕೂಡ ನಾನು ಈ ಮುಖಾಂತರ ಹೇಳ್ತಾ ಇದ್ದೇನೆ. ಅದಕ್ಕೋಸ್ಕರ ಭಾಸ್ಕರ ಪ್ರಸಾದ್ ಅವರೇ, ಭೀಮಸೇನಾನಿಗಳೇ, ಮತ್ತೊಮ್ಮೆ ನಿಮ್ಮ ಪಾದಗಳಿಗೆ ವಂದಿಸುತ್ತಾ, ನೀವು ಹೆಂಡ್ರನ್ನು ಬಿಟ್ಟಿದ್ದೀರಿ, ಮಕ್ಕಳು ತೊರೆದಿದ್ದೀರಿ, ಮನೆಯನ್ನು ತೊರೆದಿದ್ದೀರಿ, ಮನೆಯಲ್ಲಿ ಮದುವೆ ಆದ್ರೂ ಕೂಡ ಮದುವೆಗೆ ಹೋಗಿಲ್ಲ ನೀವು, ಸತ್ತರೆ ಸಹ ನೀವು ಏನೋ ಕುಣಿಗೆ ಹೋಗಿಲ್ಲ. ಇಂಥ ಧೈರ್ಯ, ಇಂಥ ತಾಕತ್ತಿರುವಂಥ ಭೀಮಸಾನಿಗಳು ನಿಮ್ಮ ಪಾದಗಳನ್ನು ತೊಳೆದುಕೊಂಡು ಕೊಡುವಂಥ ಆಶಯಗಳು ನಮ್ಮದಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ. ಪ್ರಸಾದನ ಜೊತೆಗೆ ಯಾರ್ಯಾರು ಏನೇನೋ ಬೈತಾರೆ. ಮೊಟ್ಟ ಮೊದಲಾಗಿ ಈ ರಾಜ್ಯದಲ್ಲೇ ಭಾಸ್ಕರ್ ಪ್ರಸಾದ್ ಮತ್ತು ಭೀಮಸಾನಿಗಳನ್ನು ಸಮರ್ಥಿಸಿಕೊಳ್ಳುವುದರಲ್ಲೇ ಮೊದಲನೇ ನಂಬರ್ ಯಾರಿಗಾದ್ರೂ ಇರುತ್ತೆ, ಅದು ನನಗಿರುತ್ತೆ ಎಂಬ ಮಾತನ್ನು ಕೂಡ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾವತ್ತು ಯಾರೇ ಕೆಲಸ ಮಾಡಿದ್ರು ಕೂಡ, ಹೋರಾಟ ಮಾಡಿದ್ರು ಕೂಡ ಆ ಹೋರಾಟಗಾರನ ಮೆಚ್ಚುವಂಥ ಕೆಲಸ ಆಗಬೇಕಾಗಿದೆ ಇವತ್ತು. ಇವತ್ತು ಭಾಸ್ಕರ್ ಅವರನ್ನು ಎಂತೆಂಥ ಮಾತುಗಳಂತ ಇವತ್ತು ರಾಜ್ಯದಲ್ಲಿ ನಿಂದನೆ ಮಾಡಿದ್ದಾರೆ, ಎಷ್ಟು ಕೇಸ್ಗಳೆಲ್ಲ ಹಾಕಿದ್ವು ಅಂತ ನಿಂದನೆ ಮಾಡಿದ್ದಾರೆ. ಆ ಎಲ್ಲ ನೋವುಗಳನ್ನು ಅನುಭವಿಸಿ ಸಮಾಜಕ್ಕೋಸ್ಕರ ನಾವೆಲ್ಲರೂ ಸೇರೋಣ. ನನ್ನ ಜೊತೆ ಯಾರು ಹಿಂಬಾಲಿಸ್ತಾರೆ ಅಂತ ಕೇಳಿದಾಗ ಇಷ್ಟೆಲ್ಲ ಭೀಮಸೇನಾಗಳು, ವಕೀಲರು, ನೌಕರದಾರರು, ಹೋರಾಟಗಾರರು ನಿಮ್ಮ ಜೊತೆಗೆ ಇಡೀ ರಾಜ್ಯದಲ್ಲಿ ನೀವೆಲ್ಲರೂ ನೋಡ್ತಾ ಇದ್ದೀರಿ. ವಿಡಿಯೋಗಳಲ್ಲಿ ಸಾವಿರಾರು ಜನ ಕುಂಭ ಕಳಸ, ಅಲಿಗೆ ಮೇಳ, ಡೊಳ್ಳು, ಈ ರಾಜ್ಯದಲ್ಲಿ 30 ವರ್ಷಗಳ ನಾವೆಲ್ಲರೂ ಹೋರಾಟ ಮಾಡಿದ್ವಿ. ಈ ತರದ ರೆಸ್ಪಾನ್ಸ್ ಸರ್ಕಾರ ಎಚ್ಚರಗೊಂಡಿರುವಂಥದ್ದು, ಈ ಮಾದಿಗ ಸಮಾಜ ಎಚ್ಚರಗೊಂಡಿರುವಂಥದ್ದು ನಾವೆಂದೂ ಮಾಡಿಲ್ಲ. ನಾವು ಹೇಳಿದ್ವಲ್ಲ, ನಾವು ಕೃಷ್ಣಪ್ಪರ ಜೊತೆಗೆ 79, 80ರಿಂದ ಅವ್ರ ಜೊತೆಗೆ ಹೆಜ್ಜೆ ಹಾಕಿದ್ದೀವಿ, ಹೋರಾಟ ಮಾಡಿದ್ದೀವಿ. ಆದರೆ ಇವತ್ತಿನ ರಥಯಾತ್ರೆ ಮತ್ತು ಪಾದಯಾತ್ರೆ ಮುಖಾಂತರ ಇವರು ಈ ರಾಜ್ಯದಲ್ಲಿ ಮಾದಿಗ ಸಮಾಜವನ್ನ ಬಡಿದೆಬ್ಬಿಸುವಂಥ ಕೆಲಸ ಏನಾದರೂ ಯಾರಾದರೂ ಮಾಡಿದ್ರೆ ಇವತ್ತಿನ ದಿನಗಳಲ್ಲಿ ಭಾಸ್ಕರ್ ಪ್ರಸಾದ್ ಮತ್ತು ಭೀಮಸೇನಾನಿಗಳು ಎಂಬ ಸತ್ಯವನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದರ ಜೊತೆಗೆ ಇವತ್ತು ಕೊನೆಯದಾಗಿ ಚೇತನ್ ಅಂತವರು, ಅವ್ರಿಗೆ ಹೋರಾಟದ ಅವಶ್ಯಕತೆ ಇಲ್ಲ.
ಆರಾಮಿದ್ದಾರೆ ಅವರು. ನಾವೆಲ್ಲ ನೋಡ್ತಾ ಇದ್ವಿ, ಸುಮಾರು ವರ್ಷಗಳು ನೋಡ್ತಾ ಇದ್ವಿ. ಸಿಂಧನೂರಿಗೆ ಬಂದರು, ಅಲೆಮಾರಿಗಳ ಬಗ್ಗೆ ಗುಡಿಸಲಲ್ಲಿದ್ದರು, ಎಲ್ಲಿರ್ತಾರೋ ಎಲ್ಲಿರ್ತಾರೋ, ಸುಡುಗಾಡಲ್ಲಿ ಸುಡುಗಾರ ಸಿದ್ಧರ ಜೊತೆಗೆ ಕೆಲಸ ಮಾಡುವಂಥ ವ್ಯಕ್ತಿತ್ವವುಳ್ಳಂಥ ಚೇತನವರು ಕೂಡ ನಮ್ಮಲ್ಲಿದ್ದಾರೆ. ಅಂದರೆ ನಮ್ಮಲ್ಲಿರುವಂಥ ಹೋರಾಟಗಾರರು ನಮ್ಮಲ್ಲಿರುವಂಥ ಭಿನ್ನಾಭಿಪ್ರಾಯಗಳನ್ನು ಬಿಟ್ಟು ಮಾದಿಗ ಸಮಾಜಕ್ಕೋಸ್ಕರ, ಒಳ ಮೀಸಲಾಗಿಗೋಸ್ಕರ, ರಾಜಕೀಯ ಅನ್ಯಾಯಕ್ಕೋಸ್ಕರ, ಸಮಾಜದ ಅನ್ಯಾಯಕ್ಕೋಸ್ಕರ ನಾವೆಲ್ಲರೂ ಸೇರಬೇಕು, ನಾವೆಲ್ಲರೂ ಒಗ್ಗಟ್ಟಾಗಬೇಕೆಂಬ ಸಂದೇಶವನ್ನು ಕೂಡ ನಾವು ಇವತ್ತು ಈ ರಾಜ್ಯಕ್ಕೆ ಕೊಡಬೇಕಾಗಿದೆ. ಆದ್ದರಿಂದ ಕೊನೆಯದಾಗಿ ಭಾಸ್ಕರ್ ಅಣ್ಣವರೇ, ಭೀಮಸೇನಾನಗಳೇ, ಈ ರಾಜ್ಯದಲ್ಲಿ, ಈ ರಾಯಚೂರು ಜಿಲ್ಲೆಯಲ್ಲಿ ಸದಾ ನಿಮ್ಮ ಜೊತೆಗೆ ಹೋರಾಟಗಾರರಿದ್ದಾರೆ. ನಾನೊಬ್ಬನೆಲ್ಲ, ಯಾವನೇ ಒಬ್ಬನು ಹೋರಾಟ ಮಾಡೋದ್ರಿಂದ ಅವನಿಂದ ಹೋರಾಟ ಅಲ್ಲ. ಈ ರಾಜ್ಯದಲ್ಲಿರುವಂಥ, ಈ ಜಿಲ್ಲೆಯಲ್ಲಿರುವಂಥ, ಈ ತಾಲೂಕಿನಲ್ಲಿರುವಂಥ ಪ್ರತಿಯೊಂದು ಮಾದಿಗ ಸಮಾಜದ ಪ್ರಗತಿಪರ ಚಿಂತಕರು ನಿಮ್ಮಂಥ ಹೋರಾಟಗಾರರಿಂದ ನಾವೆಲ್ಲರೂ ಇದ್ದೀವಿ ಎಂಬ ಸತ್ಯವನ್ನು, ಪ್ರಮಾಣವನ್ನು ಈ ವೇದಿಕೆ ಮುಖಾಂತರ ನಿಮಗೆ ಕೊಡ್ತಾ ಇದ್ದೀವಿ. ಅದಕ್ಕೋಸ್ಕರ ತಾಯಂದ್ರೆ, ಅಣ್ಣ ತಮ್ಮಂದ್ರೆ, ಇವತ್ತು ನೀವೆಲ್ಲ ಅದ್ಭುತವಾದಂಥ ರೆಸ್ಪಾನ್ಸು, ನೀವೆಲ್ಲರೂ ಅದ್ಭುತವಾದಂಥ ನಮಗೆ ಒಳ್ಳೆ ಸಂದೇಶವನ್ನು ಕೊಡೋದಕ್ಕೋಸ್ಕರ ಇಷ್ಟೆಲ್ಲ ಸಾವಿರಾರು ಜನ ಸೇರಿದ್ರಿ. 3 ಗಂಟೆ 4 ಗಂಟೆ ಆದರೂ ಕೂಡ ಊಟದ ನಿಮಗೆ ಅದರ ಪರಿವೇ ಇರಲಾರ್ದಂತೆ ಇವತ್ತು ಈ ಸಭೆಯಲ್ಲಿ ಭಾಗವಹಿಸಿದ್ರಿ. ಅದಕ್ಕೋಸ್ಕರ ನಿಮಗೂ ಕೂಡ ನಿಮ್ಮ ಪಾದಗಳಿಗೆ, ತಾಯಂದ್ರಿಗೆ, ಅಣ್ಣ ತಮ್ಮಂದ್ರಿಗೆ, ಎಲ್ಲರಿಗೂ ನಿಮ್ಮ ಪಾದಗಳಿಗೆ ನಮಸ್ಕಾರ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇದು ಮುಂದುವರಿಯಲಿ ಹೋರಾಟ, ನಿರಂತರವಾದಂಥ ಹೋರಾಟ ಇದು, ಒಂದು ದಿವಸದ ಹೋರಾಟ ಅಲ್ಲ. ಇದರ ಪ್ರಕ್ರಿಯೆಗಳು ಹಲವಾರು ಇರ್ತವೆ. ಈ ಪ್ರಕ್ರಿಯೆಯಲ್ಲಿ ಯಾವನು ಭಾಗವಹಿಸ್ತಾನೆ ಅವನು ಉಳ್ಕಂತಲ್ಲ, ಯಾವನು ಭಾಗವಹಿಸಲ್ಲ ಅವನು ಉಳಿಯಲ್ಲ ಎಂಬ ಸತ್ಯವನ್ನು ನಾವು ತಿಳ್ಕೊಂಡು ಈ ರಥಯಾತ್ರೆಗೆ ನಮ್ಮೆಲ್ಲರ ಬೆಂಬಲ ಇದೆ, ನಾವು ನಿಮ್ಮ ಜೊತೆಗಿದೆ. ಮುಂದಿನ 9 ಜೂನ್ 9ರಲ್ಲಿ ನಡೆಯುವಂಥ ಏನೋ 9 ನಡೆಯುವ ಸಂಘರ್ಷ ಏನೋ ಸಮಾವೇಶದಲ್ಲಿ ನಾವು ನೀವು ಲಕ್ಷಾಂತರ ಜನ ಸೇರೋಣ, ಈ ಮಾದಿಗರ ಸಖತ್ ತಾಕತ್ತನ್ನು ತೋರಿಸೋಣ. ಅದು ವಿಧಾನಸೌಧ ನಡುಗುತ್ತೋ, ಪಾರ್ಲಿಮೆಂಟ್ ನಡುಗುತ್ತೋ, ಇದು ಅದರೊಳಗೆ ಕುಂತವ್ರು ನಡುಗುತ್ತಾರೋ, ಸಮಾಜದ ನಾಯಕರು ನಡುಗುತ್ತಾರೋ ಎಂಬ ಸತ್ಯವನ್ನು ಆ ದಿನಗಳಲ್ಲಿ ನಾವು ತೋರಿಸೋಣ ಎಂಬ ಮಾತನ್ನು ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ. ಹೆಚ್ಚಿಗೆ ಮಾತಾಡಿದ್ರೆ ಕ್ಷಮಿಸಿ, ಸಮಯ ತಗೊಂಡಿನಿ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಮಾದಿಗ.